ಸರ್, ಇದು ನಿಮ್ದು ಸಕ್ಸಸ್ ಮೀಟ್ ಸರ್. ನಿಜವಾಗ್ಲೂ CWKL ಇಷ್ಟು ಸಕ್ಸಸ್ಫುಲ್ ಆಗೋದಕ್ಕೆ ನೀವೇ ಕಾರಣ. So this is your day, ನೀವು ಸೆಲೆಬ್ರೇಟ್ ಮಾಡಬೇಕು. We were a part of it and thank you so much. ನಮ್ಮನ್ನ ಕ್ಯಾಪ್ಟನ್ ಆಗಿ ಚೂಸ್ ಮಾಡಿದ್ರಿ. ಆ್ಯಂಡ್ ಒಂದೊಂದು ಟೀಮ್ಗೂ ಒಂದು ಓನರ್ ಅಂತ ಇದ್ರು. ಆ್ಯಂಡ್ ಓನರ್ಸ್ ನಮ್ಮನ್ನ ಕ್ಯಾಪ್ಟನ್ ಆಗಿ, I mean ಅದು ಚಿಟ್ಸಲ್ಲೇ ಬಂದಿದ್ದು. ಸೊ ಚಿಟ್ಸಲ್ಲಿ ಬಂದಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಎಲ್ಲ ಸಕ್ಸಸ್ಫುಲ್ ಆಯಿತು. ಶ್ರೀಲಂಕಾಯಿಂದ ಸ್ಟಾರ್ಟ್ ಆಗಿ ಜರ್ನಿ ಬ್ಯಾಂಗ್ಳೂರಲ್ಲೂ ತುಂಬ ಚೆನ್ನಾಗಾಯಿತು. So congratulations once again sir. ನನಗೆ ನವರಸನ್ ಸರ್ ತುಂಬ ವರ್ಷದಿಂದ ಗೊತ್ತು. ಅದಾದಮೇಲೆ ಸಡನ್ ಆಗಿ ಏನು ಟಚಲ್ಲಿ ಇರಲಿಲ್ಲ ನಾನು ಸರ್. ಬಟ್ ಅದಾದಮೇಲೆ ಇವ್ರು ಈ ಥರ ನಾನು ಸೋಷಿಯಲ್ ಮೀಡಿಯಲ್ಲೇ ನೋಡಿದ್ದು that CWKL ಅಂತ ಒಂದು ಲಾಂಚ್ ಆಯಿತು. I think ನೀವು ಇದ್ರಲ್ಲ, ಯಾ, ನಿಖಿತಾ ಅವರು ಕೂಡ ಇದ್ರು ಆ ವಿಡಿಯೋಲಿ. ಫಸ್ಟ್ ಡೇ ಲಾಂಚ್ ಆದಾಗ ನೋಡಿದಾಗ ತುಂಬ ಖುಷಿ ಆಯಿತು that Navarasan sir ಈ ಥರ ಒಂದು ಇವೆಂಟ್ ಮಾಡ್ತಿದ್ದಾರೆ ಅಂದಾಗ ನಾನೇ ಡೈರೆಕ್ಟಾಗಿ ಅವ್ರಿಗೆ ಮೆಸೇಜ್ ಮಾಡಿದೆ, ಆಲ್ the best sir ಅಂತ. ಅವಾಗ ಅವರು ಸರಿ ನಾನು ಕ್ಯಾಪ್ಟನ್ ಆಗಿ ಬರಲಿ ಅಂತ ಚೂಸ್ ಮಾಡಿದ್ರು. ಸೊ ಅಲ್ಲಿ ಸ್ಟಾರ್ಟ್ ಆಗಿ ಜರ್ನಿ, ಸೊ ಮತ್ತೆ ನಾವು ರೀಯುನೈಟ್ ಆಗಿ ಮತ್ತೆ ಒಂದು ಒಳ್ಳೆ ಇವೆಂಟ್ ನಡೀತು. Thank you so much. And ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ರಿ ಸರ್. ಸೆಲೆಬ್ರಿಟಿ ಕಬಡ್ಡಿ ಅಂತ ಹೇಳಿದ್ರು, ಬಟ್ ಇಲ್ಲಿ ಪ್ರೊಫೆಷ್ನಲ್ ಕಬಡ್ಡಿನೇ ನಡೀತು. ಆ್ಯಂಡ್ ಎಷ್ಟೊಂದು ಜನ ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ ಗೊತ್ತಿರಲಿಲ್ಲ. ನಾನಂತೂ ಸೇಫ್ ಆಗೇ ಆಡಿದೆ. ನಾನು ಸ್ಫೂರ್ತಿ ಎಲ್ಲ ಎಲ್ಲೂ ಏಟ್ ಮಾಡ್ಕೊಂಡಿರ, because ನಿಜ ಭಯ ಇರುತ್ತೆ ಆರ್ಟಿಸ್ಟ್ ಆಗಿ ಎಲ್ಲಾದ್ರೂ ಏನಾದ್ರೂ ಆಗ್ಬಿಟ್ರೆ ಅಂತ. ಸೊ ಬಟ್ ಅದೆಲ್ಲ ಬಿಟ್ಟು it's okay, ಪರವಾಗಿಲ್ಲ, ಗೇಮ್ ತಾನೇ, ಸ್ಪೋರ್ಟಿವ್ ಆಗಿ ಆಡೋಣ ಅಂತ ತುಂಬಾ ಜನ ಆಡಿದ್ರಿ. I hope everybody is fine. ಎಲ್ಲರಿಗೂ ಮಾರ್ಕ್ ಅದೆಲ್ಲ ಆಗಿತ್ತು, ಬಟ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆಲ್ the very best ನಿಮ್ಮೆಲ್ಲರ ಫ್ಯೂಚರ್ಗೂ and congratulations all of you.
Very good evening. And ಈ ಸಕ್ಸಸ್ ಮೀಟ್ ಎಲ್ಲರಿಗೂ ಸೇರಿದೆ ಆ್ಯಂಡ್ ಇಡೀ ಟೀಮ್, ನಮ್ಮ CWKL ಟೀಮ್ಗೆ. ವೆರಿ ಫಸ್ಟ್ಲಿ ನಾನು ಕೋಚ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ನೀಲ್ ಸರ್, because ಇಲ್ಲಿರೋರ್ಗೆ ಯಾರಿಗೂ ಕಬಡ್ಡಿ ಅನ್ನೋದು ಗೊತ್ತೇ ಇರಲಿಲ್ಲ. ಫ್ರಮ್ the scratch ಹೇಳ್ಕೊಟ್ಟಿದ್ರೆ ಅದು ವೆರಿ ಸ್ಮಾಲ್ ಪೀರಿಯಡ್ ಆಫ್ ಟೈಮಲ್ಲಿ. ಆ್ಯಂಡ್ ಆಲ್ಸೋ ಅನಿಲ್ ಅವ್ರಿಗೆ ಸ್ಪೆಷಲ್ thanks, because ಇಲ್ಲಿರೋರ್ಗೆ ಎಲ್ಲರಿಗೂ ಒಂದು ರೆಕಗ್ನೈಸೇಷನ್ ಸಿಕ್ಕಿದೆ. ನಾವು ಯಾವುದೇ ಒಂದು ಇವೆಂಟ್ ಹೋಗ್ಲಿ, ಮೇಡಮ್ ಕಬಡ್ಡಿ ಆಯ್ತಾ, ಏನು ಶ್ರೀಲಂಕಾಯಿಂದ ಬಂದ್ರ? And to be very frank, ನಾವು ಅಶ್ವಿನಿ ಮೇಡಮ್ನ ಫಸ್ಟ್ ಮೀಟ್ ಮಾಡಿ ಈ ಇವೆಂಟ್ನ ನಾವು ಶುರು ಮಾಡಿದ್ದು. ಆ ಒಂದು ವಿಡಿಯೋ ಕೂಡ ಸುಮಾರು ಆ ಒಂದು ಪ್ಲಾಟ್ಫಾರ್ಮ್ಸ್ ಅಲ್ಲಿ ಬಂತು. ಬಟ್ ಶ್ರೀಲಂಕಾಗೆ ಹೋಗಿದ್ದು I think ಇಡೀ ಇಂಡಸ್ಟ್ರಿಗೆ ಗೊತ್ತಾಗಿದೆ. ಆ್ಯಂಡ್ ಅಲ್ಲಿಂದ ಶುರುವಾಗಿದ್ದು ಇವತ್ತು ನಾವು ಇಲ್ಲಿದ್ದೀವಿ ಅಂದ್ರೆ mainly because of media. And ಅದು ಆ ಜವಾಬ್ದಾರಿ ನೀವು ತಗೊಂಡಿದ್ದೀರಾ and you have done a very good job ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ಪ್ಲೇಯರ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ, ಹೇಳಿದಾಗ ಎಲ್ಲರೂ ಆರ್ಟಿಸ್ಟು, ಎಲ್ಲರಿಗೂ ಒಂದು ಭಯ ಅನ್ನೋದು ಇದ್ದೇ ಇತ್ತು.
ಫಸ್ಟಿಂದ ಏನಾದ್ರು ಫ್ರೆಂಡ್ಲಿ ಗೇಮ್, ಫ್ರೆಂಡ್ಲಿ ಗೇಮ್ ಅಂತ ಹೇಳಿದ್ರು ಬಿಟ್ರೆ, ಬಟ್ ಅವತ್ತು ಆನ್ ಟೂರ್ನಮೆಂಟ್ ಡೇ ದೇವರಾಣೆಗೂ ಇದು ಫ್ರೆಂಡ್ಲಿ ಗೇಮ್ ಅಂತೂ ಇರ್ಲಿಲ್ಲ. Because ಎಲ್ಲರೂ ಅಷ್ಟು ಅಗ್ರೆಸಿವ್ ಆಗು ಆಡಿದ್ರು, ಫ್ರೆಂಡ್ಲಿ ಆಗು ಕೆಲವೊಬ್ರು ಆಡಿದ್ರು. ಸೊ ಅದ್ರ ಬಿಟ್ರೆ ಹೇಳ್ದಾಗೆ ಪ್ರೊಫೆಷನಲ್ ಒಂದು ಕಬಡ್ಡಿ ಹೇಗಿರುತ್ತೆ ಅನ್ನೋದು ನಮ್ಗೆ ಅಲ್ಲೇ ಗೊತ್ತಾಯ್ತು. Because practice ಟೈಮಲ್ಲಿ ಎಲ್ಲ ಹಾ ಸುಮ್ಮನೆ ಹಿಂಗಿಂಗೆ ಅಂತ ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬಿಟ್ಟಿದ್ವಿ. ಬಟ್ ಯಾವಾಗ ಫಸ್ಟ್ ಮ್ಯಾಚ್, ಸೆಕೆಂಡ್ ಮ್ಯಾಚ್ ನಾವ್ ಯಾವಾಗ ಕೋರ್ಟ್ ಒಳಗೆ ನಿಂತ್ಕೊಂಡ್ವಿ, ಆ ಒಂದು ಜೋಶ್ ಎಲ್ಲರಲ್ಲೂ ಬಂದ್ಬಿಡ್ತು. ಸೊ ಎಲ್ಲರೂ ಅದೇ ತರ ಆಡಕ್ ಶುರು ಮಾಡಿದ್ರು. I think this success meet ಎಲ್ಲರಿಗೂ ಸೇರುತ್ತೆ. ಆ್ಯಂಡ್ ಆಲ್ the owners, ಎಲ್ಲ ಓನರ್ಗೆ ಸ್ಪೆಷಲ್ thanks, because ನೀವಿಲ್ದಿದ್ರೆ ಇವತ್ತು ಇಷ್ಟು ಜನಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ. ಆ್ಯಂಡ್ ಸ್ಪಾನ್ಸರರ್ಸ್ಗೆ ಕೂಡ. ಈ ಒಂದು ಟೂರ್ನಮೆಂಟ್ ಇವತ್ತು ನೆಕ್ಸ್ಟ್ ಲೆವೆಲ್ ಆಂಧ್ರಾಗ್ ಹೋಗ್ತಾ ಇದೆ, ನೆಕ್ಸ್ಟ್ ಕೊಚ್ಚಿನ್ಗೆ ಹೋಗುತ್ತೆ, ತಮಿಳ್ನಾಡು ಹೋಗ್ತಿದೆ ಅಂತ ಅಂದ್ರೆ, ಆ್ಯಂಡ್ ಸ್ಪೆಷಲ್ thanks ನವರಸನ್ಗೆ, ಯಾಕಂದ್ರೆ ಇದು ಕರ್ನಾಟಕದಿಂದ ಶುರು ಮಾಡಿದ್ದಾರೆ, ಕನ್ನಡ ಹುಡುಗಿರ್ಗೆ ಚಾನ್ಸ್ ಕೊಟ್ಟಿದ್ದಾರೆ. ಇದೊಂದು ವೆರಿ ಗುಡ್ ನೋಟ್, because ಅವ್ರಿಗೆ ಅವ್ರು ಇರೋ ನೆಟ್ವರ್ಕ್ ಅಲ್ಲಿ ಅವ್ರು ಎಲ್ಲಿಂದಾದ್ರೂ ಶುರು ಮಾಡ್ಬೋದಿತ್ತು, ಬಟ್ ನಮ್ಗಳಿಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಓನರ್ಗೆ ಸ್ಪೆಷಲ್ thanks, ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು ಎಷ್ಟೋ ಜನಕ್ಕೆ ಅವರು ಬೀಯಿಂಗ್ ಎನ್ MLC ಇದ್ರೂ ಈ ಇಲ್ಲಿ ಮಾಡಬೇಕು ಅನ್ನೋದು ಅವ್ರಿಗೇನು ಇರಲಿಲ್ಲ, but still he has also done a very good job and thank you so much.
ಅದಕ್ಕೆ ನಾನು ಹೋಗ್ತೀನಿ, ಅವ್ರು ಆಡ್ಸೋದು ಅಲ್ಲಿ ನೋಡಕ್ ಹೋಗ್ತೀಯ
ನನ್ನೇನ್ ಬಿಟ್ಟು ಹೋಗಲ್ಲ, ಸಪೋರ್ಟ್ ಇದ್ದೇ ಇರುತ್ತೆ.
ಅಲ್ಲ, ಅಲ್ಲೇ.
ಫಸ್ಟ್ ಆಫ್ ಆಲ್ ನವರಸನ್ ಸರಿಗೆ congratulations, and it was wonderful experience. And ಇಷ್ಟೊಂದು ಚೆನ್ನಾಗಿ ಆಡ್ತಾರ ಹುಡುಗಿಯರ್ ಕಬಡ್ಡಿ ಅಂತ ಅವಾಗಲೇ ಗೊತ್ತಾಗಿರೋದು.
ಪೂರ್ತಿ ತುಂಬಾ ಚೆನ್ನಾಗಿ
ಎಸ್, ಆಕ್ಚುಲಿ ನಂಗೆ ನೆಕ್ಸ್ಟ್ ದಿನ ಶೂಟು ಇತ್ತು. ಸ್ಕ್ರಾಚಸ್ ಎಲ್ಲ ಕೈಯು ಕಾಲೆಲ್ಲ ಮುರ್ಕೊಂಡು ಹೋಗ್ಬಾರದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೆ.
ಅದಕ್ಕೆ ಮಧ್ಯದಲ್ಲಿ ಬಿದ್ದಿ ನೀವು.
ಆಲ್ ಟೈಮ್ ರೆಕಾರ್ಡ್,
ಇಲ್ಲ, ನಾನು ಆಡಕ್ಕೆ ಅಲ್ಲ, ನನ್ನ ಟೀಮ್ ಅವ್ರನ್ನ ಬಿಟ್ಟಿದ್ದೆ ಆಡಕ್ಕೆ. ಅಂಡ್ ನನ್ಗಿಂತ ಚೆನ್ನಾಗಿ ಆಡ್ ನಮ್ಮ ಟೀಮಲ್ಲಿ ಇದ್ರು. ಹಾ,
ಟೂರ್ನಮೆಂಟ್ ರೆಕಾರ್ಡ್ ಸೆಟ್ ಮಾಡಿದ್ದೆ.
ಪ್ಲೀಸ್ ಯಾ. ಸೊ ಸೋಲ್ಲಿ ಗೆಲ್ಲಿ, ಅಂಡ್ ಫಸ್ಟ್ ಆಫ್ ಆಲ್ ಪಾರ್ಟಿಸಿಪೇಟ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅಂಡ್ 100% ಕೊಟ್ಟಿದ್ದಾರೆ ನಮ್ಮ ಹುಡುಗಿಯರು. ಅಂಡ್ ಎಷ್ಟೇ ಸೋಲ್ಲಿ ಒಂದೇ ಕಪ್ ಇರೋದು, ಆ ಕಪ್ ಅವ್ರಿಗೆ ಸೇರಿದೆ. ಓಕೆ ಓಕೆ, ನಾನ್ ಬರೀ ವಿನ್ನರ್ ಮಾತ್ರ ಹೇಳ್ತಾ ಇದ್ದೀನಿ. ಓಕೆ, ವಿನ್ನರ್ ಅನ್ನೋ ಎರಡು ಕಪ್ಪು ಅವ್ರಿಗೆ ಸೇರಿದೆ.
ಅದಕ್ಕೆ ಪಕ್ಕದಲ್ಲೇ ಕೂತಿರೋದು.
ಸೊ ನಮ್ ಜರ್ನಿ ಶ್ರೀಲಂಕಾದಿಂದ ಸ್ಟಾರ್ಟ್ ಆಗಿರೋದು ಅಂಡ್ ಇವಾಗ 45 ಡೇಸಿಗೆ ಎಂಡ್ ಆಗಿದೆ. ಅಂಡ್ ನಂಗೂ ಬೇಜಾರಾಯ್ತು, ಇಷ್ಟು ಬೇಗ ಎಂಡ್ ಮಾಡ್ಬಿಟ್ಟಿದ್ದೀರಾ ಅಂತ. ಅಂಡ್ ನೆಕ್ಸ್ಟ್ ಇನ್ನೊಂದು ಸೆಕೆಂಡ್ ಸೀಸನ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಾ, ಓ ಓ ಅಲ್ಲ, ಬೇಡ ಸರ್, ಸಾಕು.
ನಾಳೆ ಶೂಟಿಂಗ್ ಇದೆಯಮ್ಮ?
ಇಲ್ಲ ಇಲ್ಲ ಇಲ್ಲ, ನಾನು ತೆಲುಗು ಸೀರಿಯಲ್ ಮಾಡ್ತಿದ್ದೀನಲ್ಲ, ಅದಕ್ಕೆ ಅವ್ರು ಹೇಳ್ತಿರೋದು ಆಂಧ್ರದಲ್ಲಿ ಮಾಡ್ತಾ ಇದ್ದೀರಲ್ಲ ಅಲ್ಲಿ ಅಂತ.
ಅಲ್ಲ
ಸೊ ಎನಿವೇಸ್, ಎಲ್ರಿಗೂ ಆಲ್ the best, ಒಳ್ಳೇದಾಗ್ಲಿ.
ಹಾ.
ಅವ್ರು ಮಾತಾಡಿ.
ನಾವಾ ಫಸ್ಟು? ಓಕೆ ಸರ್, ಒಂದು ನಿಜ ಹೇಳ, ಒಂದೇ ಇವತ್ತದ ನಿಜ ಹೇಳ್ತೀನಿ. I really expected, oh, success meet full party ಮಾಡ್ತೀವಿ ಅಂದರೆ ಅಂತ ಬಂದೆ ನಾನು. ನೋಡಿದ್ರೆ ಇಲ್ಲಿ ಫುಲ್ ಕ್ಯಾಮ್ರಾ ಆ್ಯಂಡ್ ಸೋಫಾ ಆಗಿ ಕೂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ ಸರ್. ಸಕ್ಸಸ್ ಹೆಂಗೆ ಸರ್? ಬಟ್ ಹೆಂಗೆ ಸರ್ ನೀವು ಈ ಥರ ಸೆಲೆಬ್ರೇಟ್ ಮಾಡೋದಾ? ಇದ sir, this is the word that is giving. Okay, we have a party. Yeah, okay. Thank you firstly all the owners, and <clears throat> I really want to say, tournament ದಿನ, was it the same girls on the field? You all look so different, so pretty and so nice. Thank you so much that you can do both and ace both. Kabaddi ಆಗಿರಲಿ ಇಲ್ಲ ಆ್ಯಕ್ಟಿಂಗ್ ಆಗಿರಲಿ, or look glamour or hot, we are there to give 100%. Amazing. And Navarasan sir, thank you so much. And ನಿಮಗೆ ಆಲ್ the best ಹೇಳ್ತಾ ಇದ್ದೆ ನಾನು ದಿನಾಗಲೂ <laughs> ಟೂರ್ನಮೆಂಟ್ ಟೈಮಲ್ಲಿ. I think you needed that, and all the best for these girls. ಆಯಿತಾ? ನೀವು ತೆಲಂಗಾಣ, ಆಂಧ್ರ ಪ್ರದೇಶ ಹೋಗ್ತಾ ಇದ್ದೀರಾ, ಅಲ್ಲಿ ಹೋಗಿ ನಾವು ಹೇಗೆ ಆಡಿದ್ವಿ ಅಂತ ಸ್ವಲ್ಪ ಅವ್ರಿಗೆ ಕೊಡಿ ಆಯಿತಾ, ಒಂದು ಟೀಸರ್ ಕೊಡಿ, so that they do it little better than us. And yeah, that's about it. <laughs>
Good evening, everyone. Firstly, thanks to our beloved Navarasan sir. ಎಲ್ಲರೂ ಒಂದು ದೊಡ್ಡ ಕ್ಲಾಪ್ ಕೊಡಿ ನವರಸನ್ ಸರ್ಗೆ ಪ್ಲೀಸ್. ಯಾಕಂದರೆ ಫಸ್ಟ್ ಈ ಮೀಟ್ ಸ್ಟಾರ್ಟ್ ಆದಾಗ ನಾನು ಫಸ್ಟು ಅಪ್ರೋಚ್ ಮಾಡಿದ ಆ್ಯಕ್ಚುಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು ಏನೋ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ. I just ನನಗೆ ನೀಲು ಕೂಡ ಯಾರಂತ ಗೊತ್ತಿರಲಿಲ್ಲ, ಜಸ್ಟ್ ಒಂದು ಮೆಸೇಜ್ ಹಾಕಿದೆ ಅಷ್ಟೇ, ಸರ್ ನನಗೂ ಕೂಡ ಇಂಟ್ರೆಸ್ಟ್ ಇದೆ ತಗೊಳ್ತೀರಾ ಅಂತ. ಅವ್ರು ಹೇಳಿದರು, ಸೊ ಮೇಡಮ್ ಇದು ಓನ್ಲಿ ಫಾರ್ ಸೆಲೆಬ್ರಿಟೀಸ್ ಅಷ್ಟೇ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ನನ್ನ ಪ್ರೊಫೈಲ್ನ ನಾನು ಅವ್ರಿಗೆ ಸೆಂಡ್ ಮಾಡಿದೆ. ಅದಕ್ಕಿಂತ ಮುಂಚೆ ನಾನು ಕೆಲವೊಂದು ಶೋಸ್ ಮಾಡಿದೆ, ಬಟ್ ಅದು ಯಾರಿಗೂ ಕೂಡ ಅಷ್ಟು ಕರೆಕ್ಟ್ ಗೊತ್ತಿರಲಿಲ್ಲ. ಸೊ ಸರ್ ಓಕೆ, ನಂದು ಪ್ರೊಫೈಲ್ಸ್ ಎಲ್ಲ ನೋಡ್ಬಿಟ್ಟು ಓಕೆ ಮೇಡಮ್ ಫೈನ್ ಬನ್ನಿ ಅಂತ ಹೇಳಿ ಇದು ಮಾಡಿದ್ರು. ಸೊ ಈ ಒಂದು ಆಪರ್ಚುನಿಟಿ ಫಸ್ಟ್ ಕ್ರಿಯೇಟ್ ಮಾಡಿದ್ದು ನವರಸನ್ ಸರ್ ಆದರೆ, ನನಗೆ ಸೆಕೆಂಡ್ ಒಂದು ಅವಕಾಶ ಅಂತ ಕೊಟ್ಟಿದ್ದು ಯಾರು? ನೀಲ್ ಸರ್. ಪ್ಲೀಸ್ ಅವ್ರಿಗೆ ಕೂಡ ಒಂದು ದೊಡ್ಡ ಕ್ಲಾಪ್ ಕೊಡಬೇಕು ಎಲ್ರೂ. ನಾನು ತುಂಬ ನರ್ವಸ್ ಆಗ್ತಾ ಇದ್ದೀನಿ because first time ನಾನು ಏನೋ ಈ ಥರ ಮುಂದೆ ಮಾತಾಡ್ತಾ ಇರೋದು ಎಲ್ಲರ ಮುಂದೆ. ತುಂಬ thank you so much sir, ಒಳ್ಳೆ ಒಂದು ಅವಕಾಶ ಕೊಟ್ಟಿದ್ದೀರಾ, ತುಂಬ thank you. ಆ 45 ಡೇಸ್ ಇನ್ನೂ ರಿಲೀಸ್ ಆಗಿಲ್ಲ, ಹೇಗಿದೆ ಅಂತ ಗೊತ್ತಿಲ್ಲ, ಬಟ್ ಈ 45 ಡೇಸ್ ನಾವು ಏನು ಜರ್ನಿ ಕಳೆದಿದ್ದೀವಲ್ಲ, ಏನು ಅನ್ಬಿಲೀವೇಬಲ್ ಆ್ಯಂಡ್ ಗುಡ್ ಎಕ್ಸ್ಪೀರಿಯನ್ಸ್. ನಾವು ಒಂದು ಒಳ್ಳೆ ಮೆಮೊರೀಸ್ನ ನಾವು ತಗೊಂಡು ಹೋಗ್ತಾ ಇದ್ದೀವಿ. Thank you so much Navarasan sir. Then what all the very best for your next coming events. Thank you so much.
ಎಲ್ಲರಿಗೂ ಹಾಯ್ ಸರ್. ಫಸ್ಟ್ ಎಲ್ಲರೂ ನಿಮಗೆ ಕಂಗ್ರಾಟ್ಸ್ ಹೇಳ್ತಿದ್ದಾರೆ, thanks ಹೇಳ್ತಿದ್ದಾರೆ, ಬಟ್ ನಾನು ನಿಮಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ತುಂಬ ಈಸಿ ಅಂತ ಅನ್ಕೊಂಡಿದ್ದಾರೆ ಸರ್ ಆರ್ಗನೈಸ್ ಮಾಡೋದು. ಈಗ ಎಲ್ಲರೂ ಆರ್ಗನೈಸ್ ಮಾಡ್ತಾ ಇದ್ದಾರೆ, ಒಂದಲ್ಲ ಒಂದು ಇವೆಂಟ್ ಬರ್ತಾ ಇದೆ, ಬಟ್ ಪರ್ಫೆಕ್ಟ್ ಆಗಿ ಎಂಡ್ ಮಾಡೋದಿದೆಯಲ್ಲ, ಅದು ನಿಮ್ಮ ಕೈಯಿಂದ ಮಾತ್ರ ಸಾಧ್ಯ ಸರ್. ಒಂದು ಟೂರ್ನಮೆಂಟ್ ಆದಮೇಲೆ ಬಿಟ್ಬಿಡ್ತಾರೆ, ಅಲ್ಲಿಗೆ ಆಯ್ತು ಮುಗೀತು ಅಷ್ಟೇ ಅಂತ. ಬಟ್ ಸ್ಟಿಲ್ ಅವರು ಒಬ್ಬೊಬ್ರು ಪರ್ಸ್ನಲಿ ಕೇರ್ ಮಾಡಿದ್ದಾರೆ, ಕಾಲ್ ಮಾಡಿ ಹಾಸ್ಪಿಟಲಿಂದ ಹಿಡಿದು ಪ್ರತಿ ಒಂದು ವಿಚಾರಿಸ್ಕೊಂಡಿದ್ದಾರೆ. ಆ್ಯಂಡ್ ಋತು, ನಿನಗೆ ಇಲ್ಲಿಂದನೇ ಸಾರಿ ಹೇಳ್ತೀನಿ, ಗೊತ್ತಿರೋ ಗೊತ್ತಿಲ್ಲದೇನೋ ನನ್ನ ಕಣ್ಣಿಂದ ನಿನ್ಗೆ ಹರ್ಟ್ ಆಗಿದೆ. I am really sorry for that sir. ಹಾಗೇನೆ ಫಸ್ಟ್ ನಾನು ಟೀಮ್ ವೈಸ್ ಮಾತಾಡ್ತೀನಿ. ನಮ್ಮ ಸುರೇಶ್ ಗೌಡ್ರು ಸರ್, ಅವ್ರಿಗೆ ಅವ್ರನ್ನ ಬಗ್ಗೆ ಮಾತಾಡೋದಕ್ಕೆ ಏನಂದ್ರೆ ಅದು ಲಾಸ್ಟಲ್ಲಿ ಇಟ್ಕೊಳ್ಳೋಣ, ಅವ್ರ ಬಗ್ಗೆ ಮಾತಾಡೋದಕ್ಕೆ ತುಂಬ ಇದೆ. ಫಸ್ಟ್ಲಿ ನಮಗೆ ಒಳ್ಳೆ ಟೀಮ್ ಸಿಕ್ತು. ನಮಗೆ ಒಂಥರ ಗಾಡ್ ಫಾದರ್ ಥರ ನಿಂತ್ಕೊಂಡ್ರು, ನಿಮ್ಗೆ ಏನಿದ್ರು ನಮ್ಮ ಎಲ್ಲ ಥರ ಹೆಲ್ಪ್ ಮಾಡಿದ್ರು. ತುಂಬ ಒಂಥರ ಫ್ಯಾಮಿಲಿ ಥರನೇ ದೇವನಿಂದ ನಡ್ಸ್ಕೊಂಡ್ ಬಂದ್ರು. ಅವ್ರ ಮಾತು ಕೇಳಿದ್ರೆ ಒಂಥರ ನಗು ಬರುತ್ತೆ. ನೆಕ್ಸ್ಟ್ ಅವ್ರು ಏನ್ ಮಾತಾಡಿರ್ತಾರೆ ಅನ್ನೋದು ಅವ್ರಿಗೂ ನೆನಪಿರಲ್ಲ, ಒಟ್ನಲ್ಲಿ ಕೌಂಟ್ರು ಕೊಡ್ತಾ ಇರ್ತಾರೆ ಅಷ್ಟೇ. ನೋಡಿ, ನಮ್ಮನ್ನ ಬಿಡಲ್ಲ ಅವ್ರು, ಹಂಗೆ ಉರಿದು ಮುಗ್ಬಿಡ್ತಾರೆ. Sir thank you Suresh sir, ಒಂದೊಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಾ ಟೀಮ್ಗೆ, ಅದರಿಂದನೇ ನಾವು ಗೆಲ್ಲೋದಕ್ಕಾಗಿದ್ದು. ಆ್ಯಂಡ್ ಸುಷ್ಮಿತಾ ಜಗಪ್ಪ ಇವತ್ತಿಲ್ಲ, ಅವ್ರ ಬದಲು ನಾನು ಬಂದು ಮಾತಾಡ್ತಾ ಇದ್ದೀನಿ. ಸುಶು ಅಲ್ಲೂ ಕೂಡ ಇದೇ ತರ ನನ್ನ ಬಿಟ್ಟು ಮುಂದಕ್ಕೆ ಕಳಿಸ್ತಾ ಇದೆ, ಹೋಗು ಮಾತಾಡು ಅಂತ, ಇಲ್ಲೂ ಅದೇ ಆಗಿದೆ. Thank you Sushu. And ನಮ್ಮ ಪ್ಲೇಯರ್ಸ್ ಏನು 13 ಜನ ನಾವು ಇದ್ವಿ, ಸೊ ಅವ್ರಿಗೆಲ್ಲ ಟೀಮ್ಗಿಂತ ಜಾಸ್ತಿ ನಮ್ಮ ಟೀಮಲ್ಲೇ ಹುಡುಗಿ ಇದ್ದಿದ್ದು, 13 ಇದ್ವಿ. ಸೊ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಇವನ್ ಎಕ್ಸ್ಟ್ರಾ ಯಾರಿದ್ರು ಕೂಡ ಅವರು ಒಂದು ಸಲನೂ ಬಂದು ನಾನು ಒಳಗಡೆ ಆಡಬೇಕು ಅಂತ ಫೈಟ್ ಮಾಡೋದಾಗ್ಲಿ ಕಿರಿಕ್ ಮಾಡೋದಾಗ್ಲಿ ಮಾಡಿಲ್ಲ. ನೀವೇನು ಡಿಸಿಷನ್ ತಗೋತೀರಾ ಅಷ್ಟೇ ಫೈನಲ್ ಅಂತ ನಿಂತ್ಕೊಂಡ್ರಿ ನೀವೆಲ್ಲರೂ. Thank you so much. And ಎಲ್ಲ ಕ್ಯಾಪ್ಟನ್ಸ್ ಏನಿದ್ದೀರಲ್ಲ, ಸೀರಿಯಸ್ಲಿ ನಿಮಗೂ ಹ್ಯಾಟ್ಸ್ ಆಫ್. ಅಂದರೆ ನಿಮ್ಮ ಟೀಮ್ಗೋಸ್ಕರ ಒಬ್ಬೊಬ್ರು ಬಂದು ನಿಂತಿದ್ದೀರಾ, ಫೈಟ್ ಮಾಡಿದ್ದೀರಾ, ನಿಮ್ಗೇನು ಅವಶ್ಯಕತೆ ಇಲ್ಲ, ಹೆಂಗೋ ಒಂದು ಆಡ್ಕೊಂಡು ಹೋಗಿ ಅಂತ ಯಾರೂ ಅನ್ಕೊಂಡಿಲ್ಲ. ಸೊ ಎಲ್ಲರೂ ಅವರ ಟೀಮ್ಗೋಸ್ಕರ ನಾವು ಗೆಲ್ಲಬೇಕು, ನಾವು ಬಂದಿರೋದೇನಕ್ಕೆ ಗೆಲ್ಲೋದಿಕ್ಕೆ ಅಂತ ಎಲ್ಲರೂ ನಿಂತಿದ್ದೀರಾ. Thank you. And ನಾನು ಅವತ್ತು ಒಂದು ಮಾತು ಹೇಳಿದೆ ಸರ್, ಬರೀ ಮಾಡ್ಲಿಂಗ್ ಆಗಲಿ ಆ್ಯಕ್ಟಿಂಗ್ ಅಲ್ಲಾಗಲಿ ಡ್ರೆಸ್ ಹಂಗೆ ಹಾಕೊಂತಾರೆ ಹುಡುಗಿರು, ಡ್ರೆಸ್ ಹಿಂಗೆ ಹಾಕೊಂತಾರೆ ಹುಡುಗಿರು, ಇದೇ ಥರ ಕಮೆಂಟ್ಸ್ ಬರುತ್ತೆ. ಹುಡುಗಿರು ಏನೇ ಮಾಡ್ತಿದ್ರು, ಎಷ್ಟೇ ಚೆನ್ನಾಗಿ ಆಡ್ತಾ ಇದ್ರು, ಬಟ್ ಕಬಡ್ಡಿ ಅಂತ ಬಂದಾಗ ನೋಡ್ರಿ ಕೈ ಮುರಿದಿದೆ, ಸ್ಕಿನ್ ಎಲ್ಲ ಏನು ಫುಲ್ ಒಳ್ಳೆ ಪರ್ಚ ಹಾಕ್ಬಿಟ್ಟಿದ್ದಾರೆ, ಸ್ಕ್ರಾಚಸ್ ಆಗಿದೆ, ಹರ್ಟ್ ಆಗಿದೆ, ಯಾವುದು ತಲೆಯಲ್ಲಿ ಇಟ್ಕೊಳ್ತೀರಾ. ಸ್ಪೋರ್ಟ್ಸ್ ಅಂತ ಬಂದಾಗ, ಅದು ಕಬಡ್ಡಿ ಅಂತ ಬಂದಾಗ ಎಲ್ಲರೂ ಚೆನ್ನಾಗಿ ಆಡಿದ್ದೀರಾ. ಆ್ಯಂಡ್ ಸರ್, ನಿಮ್ಮ ಧೈರ್ಯಕ್ಕೆ ತುಂಬ ಮೆಚ್ಚಬೇಕು ಸರ್. ಯಾಕಂದ್ರೆ ಈಗ ಏನೋ ಕ್ರಿಕೆಟ್ ಆಗಲಿ ಬೌಲಿಂಗ್ ಆಗಲಿ ಇನ್ನೊಂದು ಮತ್ತೊಂದು ಮಾಡ್ಬೋದು, ಕಬಡ್ಡಿ ಮಾಡೋದು ಈಸಿ ಅಲ್ಲ, ಧೈರ್ಯ ಬೇಕು. ಯಾರಿಗಾದ್ರೂ ಏನಾದ್ರು ಇಂಜೂರ್ಡ್ ಆದ್ರೆ ಏನು ಈ ಥರ ಎಲ್ಲ ಯೋಚನೆ ಮಾಡ್ತಾರೆ, ಯಾರು ತಗೊಂತಾರೆ ರಿಸ್ಕ್? ಆ ರಿಸ್ಕ್ ನೀವು ತಗೊಂಡಿದ್ದೀರಾ, ಮತ್ತೆ ನೀವು ನಿಮ್ಮ ಟೀಮ್ ತಗೊಂಡಿದ್ದೀರಾ. ಆ್ಯಂಡ್ ನೀಲ್ ಹೇಳ್ದಂಗೆ ಅವರು ಕಂಪ್ಲೀಟಾಗಿ ನಿಮಗೆ 100% ಅವ್ರ ಬ್ಯಾಕ್ ಎಂಡ್ ಅಲ್ಲಿ ಎಷ್ಟು ವರ್ಕ್ ಮಾಡ್ಬೋದು, ಎಷ್ಟು ಮಾತು ಕೇಳಿಸ್ಕೋಬೋದು, ಎಲ್ಲಾ ಕೇಳಿಸ್ಕೊಂಡಿದ್ದಾರೆ, ಎಲ್ಲಾ ತಗೊಂಡಿದ್ದಾರೆ. ನೀವು ಅಷ್ಟೇ ಸರ್ಗೆ ಸಪೋರ್ಟ್ ಮಾಡಿದ್ದೀರಾ, ಇಡೀ ಟೀಮ್ ಬಂದು thank you so much. And Karthi ಆಗಿರೋದು, ಅನಿಲ್ ಅವರಾಗಿರೋದು, ಪ್ರತಿ ಒಬ್ರು ಆಸಮ್. ನಿಮ್ ಸರ್, ನಿಮ್ ಟೀಮ್ ಮಾತ್ರ ಸೂಪರ್ ಸರ್. ಒಬ್ರು ಫೀಮೇಲ್ ಕೋಆರ್ಡಿನೇಟರ್ ಇಲ್ದಿರಾ ಇವ್ರುಗಳೇ ಇಷ್ಟು ಜನ ಹೆಣ್ಮಕ್ಳನ್ನ ಹ್ಯಾಂಡಲ್ ಮಾಡಿದ್ದಾರೆ. ಅದಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅಂಡ್ ಇನ್ನೊಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕಬಡ್ಡಿ ಅಂತ ಅಂದ್ರೆ ಎಲ್ಲಾರು ಏಟ್ ಆಗುತ್ತೆ ಅಂತ ಎಷ್ಟೋ ಜನ ಬ್ಯಾಕ್ಔಟ್ ಆದ್ರು ಇಲ್ಲಿ. ಇದರಿಂದ ಹೆಸರು ಕೊಟ್ಟವರು, ಬಂದಿದ್ದವರು ಯಾರು ಕೂಡ ನೆಕ್ಸ್ಟ್ ಇದ್ರಲ್ಲಿ ಇಲ್ಲ. ಅವ್ರು ಇವತ್ತು ಖಂಡಿತ ರಿಗ್ರೆಟ್ ಮಾಡ್ಕೊಂತಿರ್ತಾರೆ. ತುಂಬಾ ಜನ ರಿಗ್ರೆಟ್ ಮಾಡ್ಕೊಂಡಿದ್ದಾರೆ. ಏನೆಲ್ಲ ಮೀಡಿಯಾದಲ್ಲಿ ಒಂದೊಂದ್ಸಲ ನೀವು ರಿಫ್ರೆಶ್ ಮಾಡೋದು ಬರ್ತಾ ಇರೋದು ಬರೀ CWKL ಅಷ್ಟೇ, ಇನ್ಯಾವುದೂ ಇಲ್ಲ ಅಲ್ಲಿ CWKL ಬಿಟ್ರೆ. ಅಂಡ್ ನಾನು ಹೇಳ್ತೀನಲ್ಲ, ಮೇನ್ ಈಗ ಬೇರೆ ಟೂರ್ನಮೆಂಟ್ಸ್ ಅಲ್ಲಿ ನೋಡಿದೀನಿ, ಮೀಡಿಯಾದಲ್ಲಿ ಬರೀ ನೋನ್ ಫೇಸಸ್ಸೇ ಇರುತ್ತೆ. ಬಟ್ ಇಲ್ಲಿ each and every one ಎಲ್ಲಾನು ಕ್ಯಾಪ್ಚರ್ ಮಾಡಿದ್ದಾರೆ, ಎಲ್ಲಾರು ಇದ್ದಾರೆ ಅದರಲ್ಲಿ, ಎಲ್ಲಾರು ಕಾಣಿಸ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಮೀಡಿಯಾದವರು ಅವ್ರಿಗೆ ಒಂದು thanks ಹೇಳಬೇಕು. Thank you so much. ಎಲ್ಲರಿಗೂ ಒಂದು ಸ್ಟೇಜ್ ಕೊಟ್ಟಿದ್ದೀರಾ. ಅಂಡ್ ಗರ್ಲ್ಸ್ ಎಲ್ಲರಿಗೂ ಹ್ಯಾಟ್ಸ್ ಆಫ್. Thank you.
ನಾನು ಇನ್ನೊಂದು ಸ್ಪೆಷಲಿ ರಾಗ ಮೇಡಮ್ ಬಗ್ಗೆ ಒಂದು ಚಿಕ್ಕ ಅಪಾರ್ಥ ಮಾಡ್ಕೊಂಡಿದ್ದೆ. ಅಂದ್ರೆ ಅವ್ರು ಆಡ್ತಾ ಇರೋದು ಓ ಹಿಂಗೆ ಹಿಂಗೆ ಅಂತ. ಬಟ್ ಸೆಕೆಂಡ್ ಡೇ ಅವ್ರದ್ದು ಇದೆಲ್ಲ ನೋಡಿದಾಗ I felt very, ಅಂದ್ರೆ ಅಯ್ಯೋ ನಾನು ತಪ್ಪು ತಿಳ್ಕೊಂಬಿಟ್ಟೆ ಅವ್ರ ಬಗ್ಗೆ ಅಂತ. ಸಾರಿ ಮೇಡಮ್ ನಿಮ್ಮ ಬಗ್ಗೆ.
ಇಲ್ಲ ಸರ್, ಅದಿರುತ್ತೆ sir.
ಬಟ್ is very sweet, ನಮ್ಮ ವೆರಿ ಸ್ವೀಟ್.
ನಾನು ಹೇಳ್ದಲ್ಲ ಸರ್, ಏನ್ ಮಾತಾಡ
ಇಲ್ಲ ಸರ್, ನನ್ನ
ಮೋಸ್ಟ್ ವೈರಲ್ ಬೀಟ್ ಏನಂತಂದ್ರೆ, ರಾಗ ಅವ್ರು ನಿಂತಿರೋದು, ಎಲ್ಲ ಹುಡುಗಿರು
ಅದೊಂದು ಯಾವ ವಿಡಿಯೋ ಓಪನ್ ಮಾಡಿದ್ರು ಅವ್ರ ಬ್ಯಾಕ್ ಕಿಕ್ ಇದೆಯಲ್ವಾ, ನನಗೆ ಎಷ್ಟು ಜನ ಕೇಳಿದ್ರು ಯಾರ್ರೀ ಅವರು ಹಂಗ್ ಹೊಡಿತಾರೆ ಅಂತ.
ಅದನ್ನು ಪರವಾಗಿಲ್ಲ ಸರ್, ಹೇಳಿ, ಇನ್ನೊಂದು ಮಾತನ್ನ ಹೇಳಿ, ಪರವಾಗಿಲ್ಲ.
ಇನ್ನೊಂದು ಇದೆ, ಅದನ್ನ ಸ್ವಲ್ಪ ಫೈಟ್ ಮಾಡೋದಿದೆ, ಯಾರ್ರೀ ಅಷ್ಟು ತಪ್ಪಿದ್ರು ಹಂಗ್ ಬ್ಯಾಕ್ ಕಿಕ್ ಹೊಡಿತಾರೆ ಅಂತ ಹೇಳೋರು. ಅಂದ್ರೆ ಅಷ್ಟು ವಿಡಿಯೋಸ್ ವೈರಲ್ ಆಗಿದೆ ಅವ್ರದ್ದು. ಅಂದ್ರೆ is very good. ಅಂದ್ರೆ ಅವ್ರು ನೋಡಿ, ಕಬಡ್ಡಿ ಅಂತ ಬಂದಾಗ ಇಲ್ಲಿ ಎಲ್ಲ ಹೆಣ್ಮಕ್ಳು ಅಷ್ಟೇನೆ. ಈಗ ನಮ್ಗೇನೋ ಆಗತ್ತೆ, ನಮ್ಗೇನೋ ಇದಾಗತ್ತೆ ಅಂತ ಇಲ್ಲದೆ ಕೆಲವರೆಲ್ಲ ಸಣ್ಣ ಪುಟ್ಟ ಆದಾಗ ಇಮ್ಮಿಡಿಯೇಟ್ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡು ತಿರ್ಗಾ ಬಂದು ಭಾಗವಹಿಸಿ. ಇದ್ರಲ್ಲಿ ನಾನು ಸ್ಪೆಷಲ್ thanks ಹೇಳೋದು ಸುಷ್ಮಾ. ಯಾಕಂದ್ರೆ ಪಾಪ ಬೆಳ್ಳು ಅಲ್ಲಿ ಡಾಕ್ಟರ್ ಬೇಡ ಅಂತ ಹೇಳಿದ್ರು, ರೆಸ್ಟ್ ತಗೊಂಡೆ ಇಮ್ಮಿಡಿಯೇಟ್ ಒಂದು 1 ಅವರ್ ಅಲ್ಲಿ ಇದು ಮಾಡ್ಕೊಂಡು ಬಂದು ತಿರ್ಗಾ ಪಾರ್ಟಿಸಿಪೇಟ್ ಮಾಡಿ, ನಾನು ಬೇಡ ಅಂತ ಇಲ್ಲ ಸರ್ ನಮ್ಮ ಟೀಮು ಇದಾಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ತುಂಬಾ thank you ನಿನಗೆ. ಮತ್ತೆ ನಮ್ಮ ಋತು ಪಾಪ ಕೈ ಇದಾದಾಗ ತುಂಬಾ ನಾನು ನಿಜ ಹೇಳ್ತೀನಿ ಕಣ್ಣಲ್ಲಿ ನೀರು ಬಂತು. ಅಂದ್ರೆ ಏಕೆ ಏನೇ ಗೊತ್ತಾ, ಅದು ಫಸ್ಟ್ ಡೇ ಎಲ್ಲರೂ ಅಗ್ರೆಸಿವ್ ಜಾಸ್ತಿ ಇತ್ತು. ಪ್ರತಿಯೊಬ್ರು ಏನಂದ್ರೆ ನಾವ್ ಹೇಳಿದ್ರು ಕೇಳೋ ಪರಿಸ್ಥಿತಿ ಇರ್ಲಿಲ್ಲ. ಕೋಚಸ್ ಹೇಳಿದ್ರು, ಯಾರು ಹೇಳಿದ್ರು ಕೇಳೋ ಪರಿಸ್ಥಿತಿ ಇಲ್ಲ. ಬಟ್ ಯಾವಾಗ ನಮ್ಗೆ ನೀಟಾಗಿ ಸಣ್ಣ ಪುಟ್ಟ ಇದಾದಾಗ ಗೊತ್ತಾಯ್ತು, ಸೆಕೆಂಡ್ ಡೇ ಇಂದ ಎಲ್ಲ ನೀಟ್ ಕಂಟ್ರೋಲ್ ಇತ್ತು ನೋಡಿ. ಒಂದು ಚಿಕ್ಕ ಪ್ರಾಬ್ಲಮ್ ಇಲ್ಲ ನಮ್ಗೆ ಸೆಕೆಂಡ್ ಡೇ. ಕಾರಣ ಏನ್ ಗೊತ್ತಾ, ಪ್ರತಿಯೊಬ್ರು ಅವ್ರವ್ರು ಕೇಳೋರು, ಯಾರನ್ನ ಏನ್ ಹೇಳಿದ್ರೆ ಮಾತು ಕೇಳ್ಕೊಂಡು ನೀಟಾಗಿ ಭಾಗವಹಿಸೋರು. ಅವತ್ತು ಯಾವ್ದೋ ಸಮಸ್ಯೆ ಹೇಳುದು ನಾನು ಹೇಳ್ತೀನಿ, ಎಷ್ಟೋ ಕಡೆ ಕಬಡ್ಡಿ ನಡೆಯುತ್ತೆ, ಸಣ್ಣ ಪುಟ್ಟ ಅದು ಇದು ಚಿಕ್ಕ ಚಿಕ್ಕ ಇಂಜುರೀಸ್ ಇದ್ದೇ ಇರುತ್ತೆ. ಬಟ್ ನಮ್ಮಲ್ಲಿ ಏನಂದ್ರೆ ತುಂಬಾ ಜಾಸ್ತಿ ಅಗ್ರೆಸಿವ್ ಆಗ್ಬಿಟ್ಟಿದ್ವಿ ಫಸ್ಟ್ ಡೇ. ಇವಾಗ ನಾವು yellow card, green card, red card ಬಂದ್ಮೇಲೆ ಎಲ್ಲ ಕಂಟ್ರೋಲ್ ಆಗೋಯ್ತು ಆ ಥರ. ಅದಕ್ಕೆ ನೀಟಾಗಿ ನಾವು ಸೆಕೆಂಡ್ ಡೇ ಆಡಿದ್ವಲ್ಲ, ಇದೇ ಥರ ಇವಾಗ ನಮಗೊಂದು ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ. ನೆಕ್ಸ್ಟ್ ಎಲ್ಲೋದ್ರೂ ಇದೇ ಟ್ರಂಪ್ ಕಾರ್ಡ್ಸ್ ಇಟ್ಕೊಂಡು ಮುಂದೆ ಹೋಗ್ತೀವಿ ಮೇಡಮ್.